ಏ ವಿಕ್ಯಾ.
ಎಲ್ಲಿ? ಬೇಡ ಬೇಡ.
ಏ ಸರಿ.
ಹಾಕೊಂಡು ನೋಡು ಹೇಳಿ.
ಏ ನಡಿಲ್ಲ.
ನಡಿ ಇಲ್ಲ.
ಅವ ಅವ ಇನ್ನೇ ಹಂಗ ನಿಂತಾನ.
ಮಮ್ಮಿ ಕಡ್ಲೆ.
ಚಾಲು ಕರ ಆಸೆ ತಪ್ಪುನ್ ಜಾತನ. ಇಟ್ಟಸ್ ಉಬರ್ आपण जागा गेल्यावर.
ಒಂದೇ ಇತ್ತು ನಿಮ್ ಸಲ ಅಂದಿತ್ತು. ಹಾ.
ಹೊಸದೇ ಕೊಡ್ತಾವ ಈಗ.
ಅದೇ ಕಡ್ಡಿ ಕೊಡ್ತಾರೆ ಕಾಂಚ, ಅದು ಕಡ್ಡಿ ಹಾಕಿ ಕೊಡ್ತಾರೆ.
ನಾ ಹೇಳುತ್ತೀನಿ, ವಲ್ಲ ನಂಗೆ ಕೇಳಲ್ಲ ಈಗ.
ಬಾರೋ ತಮ್ಮ.
ಏನು ಉಲ್ಟಿ ಬರ್ಲತ್ತದ?
ಮಾಡಿ ಮಾರಿ.
ತ್ರಾಸ ಆಲತ್ತದ.
ನಿಂದಿರಿ.
ಬಾರೋ. ಏ ನೀನು ತೆಗಿ ಆಗ್ಲಿಕ್ಕಂದ್ರ ಆಕಿ ಬರ್ತಾಳ.
ಮುಂದೆ ಬುರಬುರ್ಕ ತಗೊಂಡ್ ನಿಂದ್ರು.
ಚಂದಾಗಿ ತೆಗಿ. ಹ್ಞೂ, ಒಳ್ಳೆ ವಿಡಿಯೋ ಚಾಲು ಇಲ್ಲ. ಒಂದ್ ಮೆಮೊರಿ ಇರ್ತದ ಏನು.
ನಾಳೆಗೆ ಪೋಸ್ಟ್ ಕೊಟ್ಟಿದ್ದು ಜನ ನೀನ್ ಹಂಗೆ ಬರ್ರಿ.
ಹಾ? ಈಗ ಎಲ್ಲಿಗೆ ಹೊಂಟೀವಿ ನಾವು ಸದ್ಯಕ್ಕ?
ಬುರಾಂಪುರ.
ಬುರಾಂಪುರ ಮತ್ತೆ ಇದಕ್ಕಿಲ್ಲ
ಸೋಲಾಪುರ್.
ಸರ್ಸಂಬಿ.
ಮುಗೀತು, ಸೋಲಾಪುರ.
ಮಾ ಅಪ್ಪ ಹೋಗ್ತೀನಿ ಹೋಗ್ತೀನಿ ಅಂದ್ರಲ್ಲ, ಮತ್ತೆ ಏನಾಯ್ತು?
ಬೇಡ ಅಂದ್ರೆ ಬಿಟ್ಟು.
ನಾವೇನ್ ಅಂದಿಲ್ಲಪ್ಪ ಅವ್ರಿಗೆ, ಪಾಪ ಸುಮ್ಮನೆ ಯಾಕೆ ನಾರಾಜ್ ಮಾಡೋದು, ಹೋಗಮಂದಿವಿ ನಾವು.
ಗ್ಲಾಸ್ ಹೊಡೆದ್ರೆ ಅವ್ರು ಬೇಡ ಅಂತಂದ್ರು.
ಕೈ ತಾಕ್ತಿರ ಅದು, ಕೈ ಬ್ಯಾಗ್ ತಾಕಿತ್ತು, ಹೊಡಿತು ಗ್ಲಾಸ್.
ಅವಾಗ ಇದು ಗ್ಲಾಸ್.
ಹಾ, ವಾಸ್ತು ಪ್ರಕಾರ ಸರಿ ಇದ್ದಿಲ್ಲ.
ನಿಮ್ ಸಲ ಆಯ್ತಲ್ಲ.
ಹಾ.
ಮುಂದಿನ ಸರ್ ಬರ್ನಾಲ್ ಕೊಟ್ಬಿಡ್ಬೇಡ.
ಹಂಗ ಮಾಡಮ್ರಿ ಸದ್ಯಕ್ಕ. ಈಗ ಬುರಾನ್ಪುರಕ್ಕೆ ಹತ್ತ ನೋಡ್ರಿಪ್ಪ.
ಇಲ್ಲ, ಸುಮ್ಮನೆ ಅಂತ ಹೇಳ್ಬೇಡ್ರಿ ಮಂದಿಗೆ ಸುಮ್ಮನೆ ಎಲ್ಲಿ.
ಹಾ, ಮತ್ ನೀವೇ ಅಂದ್ರಲ್ಲ ಇನ್ಯಾಗ.
ಸೋಲಾಪುರ ಹೊಂಟೇವ್ರಿ.
ಸೊಲಾಪುರ ಬರ್ರಿ, ಟೀಕ್ ಅದ.
ಬೇರೆ.
ಏನ್ ಹೇಳಮ್ ಹೇಳ್ರಿ, ಏನ್ ಹೇಳ್ತೀರಿ?
ನಾ ಇಲ್ಲ. ನಾನ್ ಮಾಡೀನಿ.
ಇಲ್ಲ ಅದಾರ ಯಾ ಇವ್ರ ಏನ ಮಾಡ್ಯಾರ, ಇವ್ರ ಏನ ಮಾಡ್ಯಾರ?
ಆಯ್ತು ನೋಡ್ದಿ, ನೀ ನೋಡಿ, ನೀ ನಾ ಏನು ಮಾತಾಡ ಮಾಡ.
ಆ ವಿಕ್ಕಿ ಮಾಡೋಣ.
ಮಾಡ್ರು ಹೋಗೋರು.
ಎಲ್ಲ ಎಲ್ಲ ತುಟ್ಟಿನದವ್ರಿ, ಒಂದು ಸಸ್ತಿಲ್ಲ, ಡಬಲ್ ತ್ರಿಬಲ್ ರೇಟ್ ಆಗೋಗತ್ತಾರ. ಹೋಲ್ ಬಿಡ್ರಿ, ನಡಿ.
ಇದೊಂದು ತೊಳೆದೇನು?
ಹಾ, ಇದು ತಗೋರಿ, ಇದ್ ನಡೀತದ ನಿಮ್ ಬೇಕೇ ಇಲ್ಲ.
ನಾವು 50 ರೂಪಾಯಿ ಕ್ಯಾಮರಾ 100.
ಏ ಇಡೋಪಿ.
ಎಷ್ಟದ?
ಎರಡು.
नको पप्पी, पाणी गळतंय.
ಅಷ್ಟಗಂತ ತಗೊಂಡಿದ್ರಿ, ಅದು 50 ರೂಪಾಯಿ. ಅದೊಂದು ಸ್ವಸ್ತ ಐತಿ ನೋಡ್ರಿ.
हे.
ಗಡ್ಡಿ ಮ್ಯಾಗ ಮನಾರ್ ಸಿಗ್ತದ ತಮ್ಮ ಗಡ್ಡಿ ಮ್ಯಾಗ ಚಂದ.
हो.
ಹಾ, ಒಂದರ ಸ್ವಸ್ತ ಇಲ್ರಿ, ಎಲ್ಲ ಫಿರಿ ನೀವು.
नको तोडता 250ला आहे.
ಹಾಂ.
घेतले.
घ्या की मला.
काय रे?
ರೊಕ್ಕ ಪರತ್ ತೊಗೊಂಡದು.
ತಗೊಂಡಿದ್ದ.
ಕೊಟ್ರಲ್ಲ ಮತ್ತೆ.
ಅದು ಬಾಲ್ ತೊಳೆನು. ಏ ಬಾಲ್ ಲೇ.
ಹಾ, ತೋರಿ. ಪನ್ನಾಸ್ಕು ದ್ಯಾ, ಪನ್ನಾಸೇ ಬರೋಬರ್ ದ್ಯಾ. 60 ರೂಪಾಯಿ ಅನ್ನೋಕೋತಾರ.
ತೊಳೆನೇನು? ತೊಳೆ ಮತ್ತೆ ಅವ ಹಾಕೋತ್ ಕುಂಟಂತ ಬೇರೆ ಹೋಗು.
ತಗೋರಿ. ಮೋ ತುಲಾ ಕಾ ಪಾಹಿಜೆ?
50.
ನಿಂಗೇನ್ ಬೇಕು?
ಹಾಂ.
ಹಾ.
बावली.
ಫಸ್ಟ್ ಏ ಏಡಿ ಕಾಪು ಭೇಟ್ ಜೋಡ್.
बघा की बुरहानपूर मध्ये बी काय दिलेलं नाही.
ಹಾ ಹಾ, ತಗೊಳಮ್ ತಗೊಳಮ್.
सांग.
चालू कर दे.
ಯಾವತ್ ಬೌಲಿ?
मछली मम्मी, खरं खरं मछली.
ಹಾ, ಕೊಟ್ಬಿಡು. ಅವಂದು ಆಡಲಕ್ಕ ಒಬ್ರಿಗೊಬ್ರು ಕಚ್ಚಾಡ್ಬೇಡ್ರಿ.
मला बाहुली.
ए घे गा पटकन चल. 10 रुपये ಕೊಡು.
प्लास्टिकचे नको.
ಯಾವ್ದು ಇದು ಬೌಲಿ?
असलं नको ग.
ಇದು ಬೌಲಿ.
नाही, तसलं नाही ते मला.
ಮತ್ತೆ ಯಾವುದು?
चालू कर दे, चालू कर दे.
ಏ ಸ್ನೇಹ, ಬುರಾಂಪುರದ ತೊಗೊಳಮು.
कुठल्या?
ಬುರಾಂಪುರ್ಗೆ ಹೋತೇವಲ್ಲಿ ಸದ್ಯ.
बाहुली चांगलं पाहिजे.
ಹಾ, ನಡಿ.
ನಡಿ ಮತ್ತೆ, ನಡಿ ನಡಿ ನಡಿ.
ಆಕೆ ಎಲ್ಲ ನೋಡ್ರಿ ರೇಖಾಕರಿ ಶಾಪಿಂಗ್. ಆಕಿ ಮುಂದೆ ಶಾಪಿಂಗ್ ಮಾಡತ್ತಾಳ್ರಿ. ಎಷ್ಟು ರೇಟ್ ಬಾ ಬಾ, ಒಂದಕ್ಕೆ 10 ರೇಟ್ ಹಾಕ್ತಾರ ನೋಡ್ರಿಪ್ಪ ಇಲ್ಲ ರೀ.
त्याला सांगतो.
ಬಾ.
किती महागात ग, एवढं एवढं तर हाय.
ಹಾ, ಮತ್ತ ಸಂಕ್ರಾಂತಿ ಬೇಸ್ರಿ ನಾ.
मग या गड्ड्यावर जायचं का आपण?
ಸಂಕ್ರಾಂತಿ ಸಂಕ್ರಾಂತಿ ಗಡ್ಡಿ ಮ್ಯಾಗ ಮನಾರ್ ಬರ್ತಾವ ಮಸ್ತಾಗಿ. ಅವ್ ನೋಡಮನ್ ಮವ್ವ.
ಏನು ಅಂತ तो ना ಏನ್ ಮಾಡ್ಲಿ?
ಬೌಲಿ. ಬೇಡ ಬಾ.
नको भैया, बुरहानपूर मध्येच घेऊ मम्मा.
ಅಸ್ಲ.
नाही ग, ते तो हे सारखं असतंय हे पे.
ಇದು ರಬ್ಬಲ್ ರಬ್ಬಲ್ ಅದ ಇದು ಎಲ್ಲ. ಮತ್ತೆ ಆ ಕಡೊಂದ್ ಈ ಕಡೊಂದ್ ಹಾಕೋ ನೋಡ್ ಕಾಲಕ್ಕ.
रबरच चांगलं आहे, मोडत नाही कधी.
ಹಾ, ರಬ್ಬಲ್ಸ.
हा, मोडत नाही.
ಯಾಗ ರಬ್ಬಲ್ಸ पण हे होते ग.
मग मला तेच पाहिजे.
बघू चल ನೋಡ ಮುಂದ.
हम्म.
ಏನ್ ತಗೋತೀರಿ, ಏನ್ ಬಿಡ್ತೀರಿ? ಏ ಅವ್ವ, ಕಾಕು ಏನ್ ತಗೊಂಡ ನೋಡನ್ ಬಾ ರೇಖಾ ಕಾಕು.
ಇಲ್ಲಿ ಒಳಗ್ ಚಂದ ದಿನ ಹಾಕಲ್ಲ.
ಇಲ್ಲಿ ನಾವು ಅಕ್ಕಲ್ಕೋಟಕ್ ಬಂದೀವಿ ನೋಡ್ರಿ, ಸ್ವಾಮಿ ಸಮರ್ಥ.
ನೋಡು, ಇದು ಕಲರು.
ಅರೆ ಕುಕುಮದ.
<laughs> ವಾಸದನ್ರಿ, ವಾಸದಲ್ಲ. ಅಕ್ಕಲ್ಕೋಟೆ ಸ್ವಾಮಿ ಸಮರ್ಥ ನೋಡ್ರಿ, ಎಲ್ಲ ಬರ್ಪಿ ಫೇಡಾ ಈ ಥರ ಇರ್ತಾವ. ಬಟ್ ಇವ್ರು ಒರಿಜಿನಲ್ ಇರಲ್ಲ, ಸಾದಾ ಇರ್ತಾವ ಬರ್ಪಿ ಅದೆಲ್ಲಾನು. ಫಸ್ಟ್ ಟೈಮ್ ತೊಗೊಂಡಾರಂದ್ರ ಇದಾಗ್ತದ್ರಿ. ರಿಯಲ್ ಎಷ್ಟಿ ಸಿಗಂಗಿಲ್ಲ ಮಸ್ತಾಗಿ.
तू असल्या डाल दे ते म्हणली मला.
ಯಾವುದು ದೊಡ್ಡ ನಿನಗೆ ಮನೆ ಓಪ್ನಿಂಗಿಗೆ ದೊಡ್ಡ ಡಾಲ್ ಕೊಡಿಸ್ತೀನಿ, ಮತ್ತು ಇವು ಸಣ್ಣ ಸಣ್ಣ ತೊಗೊಂಡೆ ಅಂದ್ರೆ ರೊಕ್ಕ ಖರ್ಚಾಕ್ಕವಿಲ್ಲ.
हा. हे मला पाहिजे.
ಅಲ್ಲಿ ಬುರಾಂಪುರ್ದಾಗ ತೊಗೊಳಮ್ ನಡಿ, ಚಲೋ ಇದ್ದು ಅಂದ್ರೆ. ಈ ಸಂಕ್ರಾಂತಿ ಬರ್ತಾ, ಸಂಕ್ರಾಂತಿಗೂ ಬೇಡ್ತೀರಿ.
हा, ಕೊಡ್ಸೋದೇ ಇರುತ್ತ.
ಹಾಂ, ಕೊಡ್ಸೋದೇ ಇರುತ್ತ.
ಆ ಬುರಾಂಪುರ್ನಾಗ ಬರೇ ಪಿಲ್ಯಾಗ ಕೊಡ್ಸಿರಲ್ಲ ಪಪ್ಪ.
ಅವ ಎಲ್ಲೋದ್ನ ಪಿಲ್ಯ ಅಲ್ಗಾಡ್ಸಾಗತ್ತಿ ಅಲ್ಲ ತಮ್ಮ, ಗಟ್ಟಿ ಹಿಡ್ಕೊ. ನಡ್ರಿ ಹೋಗೋಣ. ಈಗ ರಿಟರ್ನ್ ನಾವು ಬುರಾಂಪುರಕ್ಕೆ ಹೋಗ್ಬೇಕ್ರಿ. ಮೊನ್ನೆ ಹೋಗಿದ್ವಲ್ಲ ನಮ್ದ ವೆಡ್ಡಿಂಗ್ ಆನಿವರ್ಸರಿಗೆ.
ದೇವ್ರು.
ಹಾಂ, ನಮ್ಮ ಮನೆ ದೇವರು. ಆ್ಯಕ್ಚುಲಿ ಎರಡು ಅದಾವ ನಮ್ಮ ಮನೆ ದೇವ್ರುಗಳು.
ಈ ಕಡೆ
ಚಂದ ಅದಾವ ನೋಡ್ ಬ್ಯಾಗ್ಗಳು, 100 ರೂಪಾಯಿ ಅಂತ. ಚಂದ ಅದಾವ್ರಿ ಕರೆ double rate, 1 to double triple rate ಅದಾವ. ಬಡ ಬಡ ಪೋರ್ ನೋಡು, ಗಚ್ಚ ಮಾಡ್ಕೋ, ಮದ್ವೆಗನ ಬರಮ್ ಶುಭಮ್ಮ.
ಹಾ.
ಹಾ, ನೆಕ್ಸ್ಟ್ ನಿಂದ ನೋಡಿ ಈಗ ಯಾರ್ದು ಲಗುಟ್ ಆಗುತ್ತಾ ಗೊತ್ತಿಲ್ರಿ. ಮೈದಿಂದ ಎರ್ದೊಳಗ ನಮ್ಮ ಮೊಮ್ಮ ಕಾಕಂದಾಗುತ್ತ, ಶುಭಮ್ದಾಗುತ್ತ ಗೊತ್ತಿಲ್ಲ. ಶುಭಮ್ದ ಆದ್ಮ್ಯಾಗ ಮಲ್ಲುಂದ ಅದಂಕರ್ ಫಿಕ್ಸ್ ಅದ, ಹೌದಿಲ್ಲ? ಹಾ. ಮೊತ್ಯ ಮೊಮ್ಮಗಳು ಇಲ್ಲೇ ಮುಂದೆ ಹೋಗ್ಕೂತಾನ ಕಾರ್ನ್ಯಾಗ.
ಹಾ.
ಯಾರ ಜೊತೆಗೆ ಅದನವ? ವಿಕ್ಕಿ ಜೊತೆಗ. ಈಕಿ ನಮ್ಮನ್ ಬಿಟ್ಟ ಹೋದಳ ರೇಖಕ್ಕ. ಮುಂದೆ ಏನ್ ತಗೊಂಡಳಕಿ? ಏ ರೇಖಕ್ಕ, ಏನ್ ತಗೊಂಡಿ? ಏನ್ ತಗೊಂಡಿ? ಕುರ್ಕುರಿ. ಶಾಣೆ ಆಕಿ, ಮುಂದೆ ಬಂದ್ ತಗೊಂಡಳಕಿ.
ಬಳಿ ತೊಗೊಂಡ್ರಲ್ಲ, ಸುಮ್ಮ ಯಾರ್ರಿ ಹೇಳ್ಬೇಡ್ರಿ.
ಏನೇನ್ ತಗೊಂಡಿ ಹೇಳು, ಖರೆ ಖರೆ ಹೇಳು.
ಇಲ್ರಿ, ಸುಮಂತ್ ಸುಮಂತ್.
ನಡಿ. ಈ ಸದ್ಯಕ್ಕೆ ನಾವು ಬುರಾಂಪುರಕ್ಕೆ ಬಂದ್ವಿ ನೋಡ್ರಿ ದೇವಸ್ಥಾನಕ್ಕ. ಇವಾಗ ಜಸ್ಟ್ ಬಂದ್ ಮುಟ್ಟಿವಿ. ಸಿಕ್ಕಾಪಟ್ಟೆ ಬ್ಯಾಸರ ಆಗೈತಿ ನಮ್ಮ ಮಾಮ ಕಾಕ. ನೋಡ್ರಿ, ದೇವ್ರಿಗೆ ಹೋಗೋಣ.
ಮುಚ್ಚಲು.
ನಡ್ರಿ.
ಪಿಲ್ಯಾ.
ವಿಕ್ಕಿ, ವಿನಯ್.
Thank.
ಮತ್.
ಅವ್ರ ಅಮಾಶಿಗೊಂಡ್ ಬರ್ತಾರಲ್ಲ, ಹಂಗಾಗಿ ಕಾಯಿ ಹೊಡ್ಕೊಂಡು ಹೋಗೋರವ್ರಿ ರೊಕ್ಕ ಹಾಕದಂಗ ತಾಳಕಿ. ಕರೆಕ್ಟ್ ಮನಿ ದೇವ್ರಿ ಅಮಾಶಿಗೊಂಡ್ ಬರ್ಬೇಕು.
ಬ್ಯಾಸೂರ್ ಸರಿ ಬಿಡೋನು ಬಂದ್ರೆ ಈ ವಿಡಿಯೋ ತೆಗಿಲಿದಾರ ನಮ್ಮ ಅಪ್ಪ ರೊಕ್ಕ ಕೊಡೋದ್ರ ತೆಗಿಬೇಡ್ರಿ.
ನೋಡ್ರಿ ಇಲ್ಲಿ ಮಗನಿಗೆ ರೊಕ್ಕ ಕೊಡತ್ತಾರ ಮಾವಾರ. ಎಷ್ಟು ಮಕ್ಳು ದೊಡ್ಡವರಾದ್ರ ಅಪ್ಪಗ್ ಸಣ್ಣವ್ರ ಅಂತಮ್ಮ. ಅಪ್ಪ ರೊಕ್ಕ ಕೊಡತ್. ಇವ್ರು ನೋಡ್ರಿ ಆರಾಮ್ಸೆ ಕಾಯಿ ತಗೊಂಡ್ ಹೊಂಟ್ರು. ಲಘುಟನೇ ನಮ್ಮ ಮೈದ್ನವ್ರಿಗೆ ಹೆಂಡ್ತಿ ಸಿಗಿಲ್ಲ ಅಂತೇಳಿ ಚಂದಾಗ ಬೇಡ್ಕೋರಿ ಮೂರು ಮಂದಿ ಮನಿ ದೇವ್ರೀಗ. ಏನ್ರಿ ಮಕ್ಕಕ್ಕ ನಿಂಗೂ ಕೊಟ್ರು? ನೀ ದೊಡ್ಡವಿದ್ದೆಲ್ಲ ಅದಕ್ಕೆ ನೀ ಕೊಟ್ಟಿಲ್ಲ ಅವರು. ಮಲ್ಲು ಸಣ್ಣವನ.
बेटा है। हाँ हाँ, कोई जरा हमारा भान का एंगेजमेंट था बच्चे का, इसलिए निकले।
ಹೆಂಗೆ ಕೊಟ್ರಿ ಕಾಯಿ?
30.
30 ರೂಪಾಯಿ. ಹಾಂ.
ಏ ನಂಗೆಲ್ಲ ತಮ್ಮದೆಲ್ಲ ನಂಗೆ ಕೊಂಡಿರ್ತೀರಿ ಇಲ್ಲಿ.
ಅದೇ ಅಂತೀನಲ್ರಿ.
ಏಟು ಎರಡು ಮಂದಿ.
ಇದು ನಿಮ್ಮದೇ ಅಲ್ರಿ ತಳ ಈಗ.
ಏ ಬಿಲ್ಲ ಸರ್.
ಬಾಪಜ್ಜಿ ನಡಿ ಬಾರೋ.
गेटलो ये.
ಈಗ ನಾರಿಲ್ಲ.
गेटलो चलो.
ನೀವು ಕಾಯಿ ಹೊಡ್ತೀರಪ್ಪ?
ನಾ ಬಂದ ವರ್ಷ ನಾ ಯಾವಾಗ ಬಂದಾಗ ರೂಮ್ ಹೊಡೆದು ಹೋಗ್ತೀನಿ.
ಹಾಂ ತಗೋರಿ ಮತ್ತೆ.
ನಾ ಬಂದಾಗ ಕಾಯಿ ಹೊಡೆದು ಹೋಗ್ತೀನಿ.
ಹಾಂ ಹಾಂ ಚಲೋ ತಗೋರಿ.
ಆರಾಮ ಆರಾಮ ತುಂಬ.
ಕಾಯಿ ತೊಗೊಳತ್ತಾರ ನೋಡ್ರಿ ನಮ್ಮ ಮಾವರು ಈಗ 30 ರೂಪಾಯಿಗೆ ಒಂದು.
ಏನೇನೆ ಇದು ಭಗವಾನ್ को जाने सीधा.
<laughs> ಚಲ ಎಲ್ಲರೂ ಹೋದ್ರು ನೋಡ್ರಿ ಮುಂದೆ. ಬರ್ರಿ ಹೋಗೋಣ ಅಂತ. ಮೊನ್ನೆನೇ ಬಂದಾಗ ನಾನು ವಿಡಿಯೋನ ಶೇರ್ ಮಾಡಿದ್ದೆ, ಅವಾಗ ಡೇ ಇತ್ತು, ಬಟ್ ಇವಾಗ ನೈಟ್ ನೋಡ್ರಿ. ನೀರಿನ ಬಟ್ಲಿ ತೊಗೊಂಡಿದ್ದಂಗೆ ಅದಾರ್ರಿ ಅವ್ರು. ನೋಡ್ರಿ. ಯವ್ವ ನಡ್ರಿ, ಬೆಳಕೈತಿ, ಮಸ್ತ್ ವಿಡಿಯೋ ಬರಾಕತ್ತಾವ ನೋಡ್ರಪ್ಪ ಇಲ್ಲಿ.
ನೈಟ್ದೊಳಗೆ ಗದ್ದಲ ಇರಲ್ರಿ, ಡೇದಾಗ ಒಂಚೂರು ಗದ್ದಲ ಇರ್ತೈತಿ. ಶ್ರಾವಣದಾಗ, ಅಮಾಶಿಗೆ, ಕಾರ್ತಿಕ್ದೊಳಗೆ ಸಿಕ್ಕಾಪಟ್ಟೆ ಅಂದ್ರೆ ಗದ್ದಲ ಇರ್ತೈತ್ರಿ. ಇದು ನಮ್ಮ ಗಂಡನ ಮನೆ ಪೂರ್ವಜರ. ते शंभो असते तर शंभो देवबप्पा, देवबप्पा चल.
देव बाप्पा नाही ग.
हां.
काय ते मुसलमान हे आहे तो.
हां, चल चला.
चला.
ನಡಿಯೋ ಪಟ್ಟತ. ಇಲ್ಲೆಲ್ಲ ಗೋರಿಗಳು ಅದ ನೋಡ್ರಿ. ಅವು ಉಚ್ಚವಲ್ಲ ಮತ್ತು ಬರಕತ್ತಾವು, ಹಂಗಾಗಿ ಅವೆಲ್ಲ ಗಾಳಿಲೆ ಚುಂಗ್ ಚುಂಗ್ ಆಗ್ಯಾವ. ಹಾಂ, ಎಣ್ಣ ಜಡಿ ಹಾಕೊಂಡಿಲ್ಲ, ಫ್ರೀ ಬಿಟ್ಟಿಲ್ಲ ಏನಿಲ್ಲ. ಧೂಪಕ್ಕೆ ಹಾಕತ್ತಾರ ನೋಡ್ರಿ. ನಾವೇ ಇದ್ದೀವಿ ಎಲ್ಲರೂ ಇಲ್ಲಿಗ.
देतो देतो, चल. रेडी का?
ಗಂಡ ಹೆಂಡತಿ ಇದ್ದೇ ಇದ್ದೇವ್ರಿ.
ಹ್ಮ್.
ನಿನ್ನ ಇವತ್ತೇ ಹಚ್ಕೊಡಿ ನೋಡ್ರಿ ಅವ್ರಿಗೆ.
ಹ್ಞೂ, ಹಚ್. ಹ್ಞೂ.
ಮತ್ತೆ ಅನ್ನೋದಿಲ್ಲ.
ಅದೇ ಖರೆ ಅದ್ರಿ.
ಧೂಪ ಹ್ಮ್.
ಇದು ಇವತ್ತು ಮುಂಜಾನೆ ಹಚ್ಕೊಡಿ ನೋಡ್ರಿ, ಇವತ್ತೇ ಮಾಡ್ಸಿಲ್ಲ ಎಲ್ಲ ಗುಲ್ಬರ್ಗಾದಾಗ
ಹ್ಞೂ, ಎಲ್ಲರಿಗೆ ಹಚ್ಚಪ್ಪ.
ಸರಿ.
ಹಿಂಗಾಗ್ಯದ್ರಿ ಒಂಟು
ಸರಿ, ನಾ ಕೊಡ್ತೀನಿ.
ಮಾತು ಮಾತಾಡ್ತಾ.
ಅದು ಎಣ್ಣೆ ಇಲ್ಲಿ ಎಣ್ಣೆ ಇಲ್ಲ.
ಏ ಪಿಳ್ಳೆ, ಅಲ್ಲಿ ಹೋಗ್ಬೇಡ, ಬಾ ಇಲ್ಲಿ.
ಅವನಿಗೆ ಥೋಡೆ ಧೂಪ್ ಕೊಡು, ಪಿಲ್ಲೆ ಹಾಕ್ಲೋಕ.
ಏ ಬಾಪಜ್ಜಿ.
ಇಲ್ಲಿ ಹಾಕ್ತೀನಿ.
ಅಲ್ಲಿ ಅದೇ ಇಲ್ಲಿ ಗಿಜಿದಾಗ ಅದಲ್ರಿ, ಮತ್ತೆ ಬಂದು ಇದು.
असं.
ಬಿಚ್ಚಿ ಕೊಡ್ರಲ್ಲ ಆಕಿಗ.
ಅರೇ ಬಿಚ್ಚೋದಿಲ್ಲ, हे फोड असं आहे.
ಹಾಂ, ಹೇಳ್ರಿ.
सरका मी घालते.
ಆಕಿಗೆ ಇಟ್ಕೊಡ್ರಿ, ಹಾಕ್ತಾವ.
जरा दाब.
ಹೇಗೆ?
ಹಾಂ, ಸಂಘಟನೆ ಮಂದಿಗೆ ಹೇಳ್ತೀನಿ ರೀ ನಾ ಎಲ್ಲರಿಗೆ ರೀ. ಹಾಂ ಹಾಂ.
ಹಾಂ, ಹೊಡಿ ಹೊಡಿ ಬೇ ಹೊಡಿ, ಗೋಬಿ ಕುಡ್ದ ಹೊಡಿ ಅದು.
ವರ್ಷಿನ್ಯಾಗ ಒಂದೇ ತಾಸು ತೆಗಿತದ್ರಿ ಇದು ಗುಡಿ.
ಸತ್ಸಂಗ ಅಡ್ರೆಸ್ ಇರ್ತದ್ರಿ, ಗುಲ್ಬರ್ಗಾದ ಮೂರ್ತಿ ಸ್ಥಾಪನೆ ಮಾಡುದಿದ್ದು.
ಸಿದ್ದಮ್ಮಮ್ಮ.
ನಡಿ ನೋಡಿ ಎಲ್ಲಿ ಗಚ್ಚಾಗಲ್ಗ್ಯದ ಯಾನು.
ಹಿಂಗಂತ್ರಿ ಸಿದ್ದಾಪ ಮಾಡ್ತಾನ ತೋರಿ, ಏನು 4 ದಿವಸ ಹೆಚ್ಚಾಕಮ್ಮಿ.
ಈಗ ಪೈಲಾ ಕೇಳ್ತಿದ್ದಿಲ್ಲ.
ಮನಿದವ್ರ.
ಈಗ ವರ್ಷನಾಗ 1.5 ವರ್ಷನಾಗ ಆಯ್ತು, ಅಮಾಸಿ ಬರ್ತೀನಿ ನಾ.
ಹಾಂ,
ಓ ಏನಿ.
ಹಾಂ, ಹೇಳಪ್ಪ.
ಯಾರ್ದ ಬಡ್ಕೊಳೋದು ಕರ್ಲಿಕತ್ತಾನ.
ದೇವ್ರಿಗೆ ಬಂದಿದ್ದೇವೆ, ಹಂಗೇನು ಆಗಲ್ಲ ತಮ್ಮ. ಏ.
अगं पत्र आहे का ते?
ಏ ಸುಮ್ಮು ಅಲ್ಲಿ ನೋಡವ, ಅಲ್ಲಿ ಹೋಗದ ಅರ್ಬಿ ತೆಗಿಯಕತ್ತಾನಂತ ಹೋಗಿ.
ಕಾಲ್ ಬೀಳು. ಏ,
ಅದು ಪತ್ತರ ಐತಂತ ಹೇಳ್ಕೊತಾನ.
ಈ ಕಡೆ ಏತು.
ಮನಿದವ್ರ.
ಪತ್ತರ ಹೋಗ್ತಾರ ಪತ್ತರ.
ಪತ್ತರ ಅಂತದ್ರೊಳಗ.
ನೀವು ಏನು ಮಾಡ್ರಿ, ಗಟ್ಟಿಗೆ ಕೈ ಹಿಡ್ರಿ, ಗಡ್ಡಿ ಕೈ ಹಿಡ್ರಿ, ಮನಸ್ಸಿನಾಗ ಹಿಡ್ಕೊರಿ. ಗಚ್ಚ ಅಲ್ಲಿ ಸಿಕ್ಕಿದಪ್ಪ ಗಚ್ಚ ಅಲ್ಲಿ ಅಂತ ಹೇಳ್ರಿ. ಮದಿ ಗಚ್ಚ ಆದ ಬಳಕ ನಾ ಭಾಷಿಂಗ್.
ಎಲ್ಲರೂ ಗಚ್ಚಿ ಆಗಲ್ಲಪ್ಪ ಸಿದ್ದಾಯಪ್ಪ.
ಹಾಂ, ಮೊದಲು ಭಾಷಿಂಗ್ ನೀನು ಕಟ್ತೀನಿ.
ನಾನು ಪೋರಿಗೆಲ್ಲ ಗಚ್ಚಿ ಆಯ್ತಾನ, ನಾ ಯಾರು ಅದೇ ತೋರಿಸು.
ಬಸ್, ಮೊದಲು ಭಾಷಿಂಗ್ ನೀನು ಕಟ್ಟದ ಬಳಕ ಮಗನ್ ಭಾಷಿಂಗ್ ಕಟ್ತೀನಿ ಅಂತ ಹೇಳ್ರಿ.
ಮದುವೆ ಆದ್ವಾಗ ಬಾಸಿಂಗ್ ಕಟ್ತಾವು.
ಹಾಂ,
ಮದ್ವೆ ಆದ್ಮೇಲೆ.
ಮೊದಲು ಭಾಷಿಂಗ್ ಸಿದಾಯಕ ಕಟ್ಟೋದು,
ಗಮ್ ಕಳಿಸ್ತದ್ರಿ.
ಮೊದಲು ಬಾಸಿಂಗ್ ಕಟ್ತಾವು, ಆದ್ರೆ ಹಿಂದೆಗಡೆ ಮಾಡು.
ಹಿಂದೆ ಮಗನ ಮದಿ ಮಾಡ್ತೀನಿ ಅಂತ ಬಸ್.
कुडू आहे.
ನಂಗ ಬಿ ಥೋಡೆ.
ಕುಡಿ ಎಲ್ಲರಿಗೆ ಅಲ್ಲ ಓಡಿ.
ಚಲೋ ನೀರ.
ಅಂದ್ರೆ
ಪೈಲ ನಂಬರ್ ಇವ್ರದೇ ಹತ್ತದ ಈಗ.
ಕುಡೋರ್ಗೆ.
ಇವ್ರದೇ ಆದ್ರೆ ಈಗ ಪೈಲ ನಂಬರ್.
ಕುಡು.
ಅಣ್ಣ ತಮ್ಮ.
ಏಯ್, ಸಾವ್ಕಾಸ್ ಸಾವ್ಕಾಸ್.
ನಾನು ಅಮಾಸೆ ಬಂದು
ಕಾಕದೇರ್ದು ಮೊದಲು ಆಗ್ಲಿ, ಆಮೇಲೆ ಮಕ್ಕಳು.
ಹಾ, ಎರಡು.
ಗರ್ದಿ ಬಗೊಳ್ತದೆ ಅಮಾಸೆಗೆ.
ಭಯಂಕರ ಇರ್ತದೆ. ಅವು ಸಂಘಟನೆ ಮಂದಿ ಫೋನ್ ಹಚ್ಚಾರ್ರಿ. ಗುರುಗಳ ಒಂದರ ಮಾತು ಹೇಳ್ಬೇಕಿಲ್ಲ, 50 ಮಂದಿಗೆ ನಾ ಹೇಳ್ಬೇಕಂತ ಅವ್ರು ಹಚ್ಚಾರ.
ಮುಚ್ಚಡಲ್ಲ.
ಏ, ನಾಲ್ಕು.
ಎರಡು ಕೊಡು, ಎರಡು ಕೊಡು. ಅಲ್ಲಿ ಕೊಡೋರ್ ಕಾಗ.
ಕ್ಯಾರಿ ಬ್ಯಾಗ.
ಅವ್ರ ಕ್ಯಾ ಕೊಡೋದು?
ಇಡಿ ಹಿಡಿ.
ಅವ್ರ ಕೊಡೋದು.
ಎಲ್ಲ ಹಬ್ಬಗಳು ಮಂದಿ.
ಅದೇ ಫೋನ್ ಹಿಡಿದೇನ್ರಿ, ಆಟ್ ಫೋನ್ ಹಿಡಿಲ್ರಿ ನಾ. ನಿಮ್ ಚೇರ ನೋಡಿದ್ರಿ ಫೋನ್.
ಗೌರು ಗೌರು ಮತ್ತು ಇಸು.
ಅದೇ ಅದೇ.
ಬಾಬಾ.
ಬರ್ತಾನ ವಾಸಿಂಗ್ ತೊಗೊಂಡು ಇವನೇ ಕೈಲೇ ಕಟ್ಟಕಚ್ಚು.
ಗಚ್ಚ ಆದ ಬಳಕೆ ಬಾಸಿಂಗ್ ಕೊಟ್ಟು ಹಸ್ಕೊಡ್ರಿ.
ಗಚ್ಚ ಆಗ್ಬೇಕ.
ಹಾ, ಆಯ್ತು, ತಿಳಿತೀರಿ ನಾ ಹೇಳಿದ್ದು?
ಹಾ ಹಾ ಹಾ.
ಸಿದ್ದಯ್ಯಪ್ಪ, ನಿಂದ ಬಾಸಿಂಗ್ನ ಕಟ್ಟದ. ಈಗ ನನ್ನ ಮಗನ್ ಮದಿ ಲಗ್ನ ಪತ್ರ ಛಪಾಸ್ತೀನಿ.
ಹಂಗತ್ತೀರಿ ಹಂಗ.
ಪೈಲ ಗಚ್ಚ ಆದ್ಮ್ಯಾಗ ಇಲ್ಲಿ ಬಾಸಿಂಗ್ ಕಟ್ರಿ, ಆಮೇಲೆ ಅವನಿಗೆ ಬಾಸಿಂಗ್ ಕಟ್ಟೋಕ್ ಬರ್ತದ.
ಇಲ್ಲಿ ನಮ್ಮ ಕಾಕ ಇರ್ತಾರ. ಏನು ನಾಗುಣ್ತಾರೆ.
ಹಾ.
ಆ ಇಸು ಗಿಸು ಗೌರಿ ಶಂಕರ್ ಇರ್ತಾರೆ ನೋಡ್ರಿ.
ಗೌರಿ ಶಂಕರ ಶಿಸ್ ಮಕ್ಕಳೇ ಆಗ್ಬೇಕಲ್ರಿ.
ವರ್ಷನ್ಯಾಗ ಯಾವ ದಿನ ತೆಗಿತಾರ್ರಿ ಇದು ಬಾಕ್ಲನ?
ಮೊಹರಂ ಹಬ್ಬಕ್ಕ.
ತೆರೆದ್ರು ಬಿಡಲ್ರಿ ಮೊಹರಂ ಹೇಳಿ.
ಮೊಹರಂ ಹೇಳ ತೆರೆದ್ರು.
ಒಳಗೇನ ಹೆಂಗೈತ್ರಿ ವಿಗ್ರಹದೇನ ಏನದ್ರಿ?
ಸಿದ್ದಯ್ಯಪ್ಪ ಜೀವಂತ ಸಮಾಧಿ ಅದ ರೀ.
ಜೋನ್ ಸಮಾಧಿ ಅದ.
ಗವಿ ಅದ. ಮೊದಲ್ ಜೀವಂತ ಇದ್ದಾಗ ಗವಿದಾಗ ಜಪ ಮಾಡ್ಕೋತಿರು. ಲಿಂಗ ಹೋಗಿ ದಂಡ್ಕೊಲ್ಲದ್ರಿ ಹಿಂದ್ರಗಡಿ.
ಸಮಾಧಿ. ಸೊಲ್ಲಾಪುರ ಸಿದ್ದರಾಮೇಶ್ವರಂದ್ ಹೆಂಗ ಜೀವಂತ ಗದಿಗೆ ಆಗ್ಯದ ಹಂಗ.
ಹಂಗ. ಅದಕ್ಕೆ ಏನ್ ಮಾಡ್ಯಾರ, ಅತಿಕ್ರಮಣಕ್ಕೆ ಮಾಡ್ಯಾರ. ಆ ಕಡೆ ಕಾಣಿಸ್ತದ ನೋಡ್ರಿ.
ಹೌದ್ ಹೌದ್ ಹೌದ್ರಿ. ಅದ್ ಕಿಂಡಿ ಬಿಟ್ಟಾರ ಇಲ್ಲ, ಅದು ಬಿ ಬಿಟ್ಟಿಲ್ಲ.
ಅದ ರೀ.
ಹ್ಮ್ ಹ್ಮ್
ಕಾಣಲ್ಲ ಈ ಕಡೆ ಬಾಕಲ್ ಲೂಸ್ ಕಲ್ಗಳು ಹಚ್ಚಾರ.
ಹಾ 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 ಒಳಗ್ ಹಿಂಗ್ ಇದು ಮಾಡ್ಯಾರೇನ್ರಿ?
ಸಾಗವಾನ್ ಮಂಟಪ ಅದ ನೋಡ್ರಿ, ನೋಡ್ರಿಲ್ಲ ಎಲ್ಲ ಅವ್ರ ಮನೆ ಸಾಗವಾನ್ ಇರಲ್ರಿ, ಕಬ್ಬಣದ ಇರ್ತದ.
ಕಬ್ಬಿಣ ಇರ್ತದೆ.
ತಿಳ್ಕೊಳ್ಳೋದಿರ್ತಾವ.
ಅವ್ರ ಮುಂದೆ ಸಾಗುವಾನಿ ಇರಂಗಿಲ್ಲ, ಕಬ್ಬಿಣ ಇರ್ತದೆ. ಸಾಗುವಾನ ಅಲ್ಲ.
ನೋಡ್ರಿ, ಒಂದೊಂದು ಗುಡಿದ, ಒಂದೊಂದು ಊರಿಂದ, ಒಂದೊಂದು ಜಾಗಿಂದು ಒಂದೊಂದು ಹಿನ್ನೆಲೆ ಮತ್ತು ಇತಿಹಾಸ ಇರ್ತದ್ರಿ. ಅದನ್ನು ಕೇಳೋದಿಕ್ಕೆ ನಮಗೆ ಭಾಳ ಇಂಟ್ರೆಸ್ಟ್ ಇರ್ತೈತಿ. ಬಟ್ ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿದ್ದವರು ಹೇಳಿದ್ರೆ ಇನ್ನಷ್ಟು ಅದಕ್ಕೆ ಇಂಟ್ರೆಸ್ಟಿಂಗ್ ಬರ್ತದೆ ನೋಡ್ರಿ. ನನ್ನ ಕೂದಲ ಪಾದ್ಲ ಎಲ್ಲ ಯಾವ ಆಕಾರ ಬಿಟ್ಟು ಇವತ್ತು. ಇಲ್ಲಿ ನೋಡ್ರಿ, ಹಿಂದೂ ಮತ್ತು ಮುಸ್ಲಿಂ ಇಬ್ಬರ ಏನಂತಾರೆ ದೇವಸ್ಥಾನ ಅನ್ನೋದು ಇಲ್ಲೇ ಇದಾವು. ಇಲ್ಲಿ ಕಾಣಿಸ್ತದ್ರಿ. ಇಲ್ಲಿ ಮುಸ್ಲಿಂ ದೇವರ, ಆ ಕಡೆ ಹಿಂದೂ ದೇವರ. ಇಲ್ಲಿ ಕಿಂಡಿ ಅದ್ರಿ, ಈ ಕಿಂಡಿ ಕಾಣಿಸ್ತದ ಒಳಗಡೆ ಏನದಂತೇಳಿ.
ಒಳಗೆ ಕಾಣಿಸ್ತದೆ, ಯಾರು ಬರ್ತಾರೆ?
ಕಾಣಿಸ್ತದ್ರಿ.
ನಾವು ಇದ್ದೆವು.
ನೋಡ್ರಿ, ಒಳಗಡೆ ಈ ಥರ ಗೋರಿ ಅದ, ಈ ಥರ ಗೋರಿ ಅದ ನೋಡ್ರಿ. ಆ ಕಡೆ ನಮ್ಮದು ಹಿಂದೂ ಏನು ದೇವಸ್ಥಾನ ಐತಲ್ಲ, ಅಲ್ಲಿ ಕಾಣಿಸಲ್ಲ. ಅವ್ರು ಹೇಳಿದ್ರಲ್ಲ, ಬಾ ಕಿಂಡಿ ಐತಿ, ಹಿಂದೆ ಕಲ್ಲು ಹಚ್ಚಾರಂತ. ಬಟ್ ಇದಿಷ್ಟು ಕಿಂಡ್ಯಾಗ ಕಾಣಿಸ್ತದ ನೋಡ್ರಿ. ಎಷ್ಟು ವರ್ಷ ಆಗೈತೆ, ಏನಾಗೈತೆ ಇದನ್ನು ಮುಚ್ಚಿ ಬಾಕ್ಲನ. ಬಟ್ ಅಂದ್ರೂ ಅಲ್ಲೆಲ್ಲ ಹೂವು ಪೂವ ಎಲ್ಲ ಹಾಗೆ ಅದಾವ ನೋಡ್ರಿ. ಇದು ಮುಚ್ಚಿದ ಮುಚ್ಚಿದಂಗೆ ನೋಡ್ರಿ. ದೊಡ್ಡದೈತ್ರಿ ಇದ್ರ ಇತಿಹಾಸ. ಇದು ಬುರಾಂಪುರ ಅಂತೇಳಿ. ನಮ್ಮ ಮಂದಿ ಎಲ್ಲರೂ ಆ ಕಡೆ ಹೋದರು. ಬರ್ರಿ, ನಾವು ಕೂಡ ಹೋಗೋಣ, ಬೇಡ ಬೇಡ ಹೋಗೋಣ. ಎಲ್ಲದ್ರಾಗೂ ನಾವು ಒಂಚೂರು ಯಪ್ಪ ಯಾರೂ ಇಲ್ಲಪ್ಪ, ಅಂಜಿಕೆ ಬರಕತ್ತದೆ. ಪರವಾಗಿಲ್ಲ, ಇಲ್ಲೇ ಮುಂದನೆ ನಮಸ್ಕಾರ ಮಾಡಿದ್ವಿ ನಾವು. ಮತ್ತೊಂದು ರೌಂಡ್, ಮತ್ತೊಂದು ರೌಂಡ್ ಹಾಕ್ತಿರಲ್ಲ? ಅಲ್ಲಿ ಯಾರು ಇದ್ದಿಲ್ಲ, ನಂಗೆ ಹೆದರಿಕೆ ಬಂತು, ಅದಕ್ಕೆ ಬಂದೆವು ಅಲ್ಲಿ. ನೀವು ನಿಂದಿರ್ಲಿಲ್ಲ, ನೀವು ಬರ್ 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 ಹೋಗ್ಬಿಡ್ತೀರಿ ಎಲ್ಲರಂಗು. ಒಂದೆರಡು ನಿಮಿಷ ನಿಂದಿರ್ಬೇಕಲ್ಲ.
ಜರ ಫಾಸ್ಟ್.
ಫಾಸ್ಟ್ ನಡೆಯೋದಲ್ಲ, ಅಲ್ಲಿ ಸ್ವಲ್ಪ ವಿಡಿಯೋ ತೊಗೊಳಂತಿದ್ದೆ ನಾನು ಒಳಗಡೆ. ಅಲ್ಲಿ ಇದು ಗದಿಗೆ ಇದು ಕಾಣಕತ್ತದ ಅಂತೇಳಿ.
ಅದು ಅಲ್ಲಿ ಹೋಗಿ.
ವಿಡಿಯೋದಾಗ ಒಳಗೆ ಲೈಟ್ ಅದ, ಹೂ ಅದಾವ, ಮತ್ತದು ಬಾಕುಲ್ ತೆಗಿಲ್ಲ ಅಂದ್ರೆ ಅದು ಹಂಗದವ್ರಿ. ಎಷ್ಟು ವರ್ಷ ಆಗೈತೆ ಅಂತ ತಗೋದು. ಮತ್ತು ಹೂವರ ಇನ್ನ ಮೊಹರಂ ಹಬ್ಬಕ್ಕೆ ಪನ್ ವರ್ಷಾನ್ಗಟ್ಲೆ ಮುಚ್ಚಿರ್ತಾರಂದ್ರೆ ಭೀ ಇದಾಗಿರ್ತದೆ, ಆಗಿರಂಗಿಲ್ಲ ನೋಡ್ರಿ. ಹಾಂ, ಹೂವು ಅದೆಲ್ಲನೂ ಹಸಿ ಹಸಿ ಇದ್ದಂಗೆ ಕಾಣಿಸ್ತಾವ. ಹಳೇ ಕಾಲದ ನೋಡ್ರಿ ಇದೆಲ್ಲ, ಇವು ಕಲ್ಲು ಪಲ್ಲು. ಇವು ಏನಂತಾರ್ರಿ ಇಲ್ಲಿ ಕೆಬ್ಬಣ ಅದಾವಲ್ಲ ಇಲ್ಲಿ ಮುಂದೆ?
ಅವು ಮುಚ್ಚೋ ಇವು ಅವು ಅವು ಮುಚ್ಚಿ ಪೈಲೆ ಹಿಂದಿನ ಮಂದಿ.
ಮ್ಯಾಗ ಗೋಪುರ ಇದ ಎಲ್ಲ ಖರಾಬ್ ಆಗ್ಯಾವ ನೋಡ್ರಿ, ತೆಗೆದಿಟ್ರ. ಯಾವ ಡಿಸ್ಟ್ರಿಕ್ಟ್ನಾಗ ಬರ್ತೀರಿ ಇದು? ಯಾವ ಡಿಸ್ಟ್ರಿಕ್ಟ್ನಾಗ ಬರ್ತಾ? ಮೊನ್ನೆ ನಾವು ಬಂದು ಹೋಗಿದ್ವಲ್ಲ, ಒಂದಿಬ್ರು ಕಾಮೆಂಟ್ ಮಾಡಿದ್ರು ಯಾವ ಡಿಸ್ಟ್ರಿಕ್ಟ್ನಾಗ ಬರುತ್ತಂತೇಳಿ.
ಇದು ಅವು ಅಧ್ಯಕ್ಷ ಮಂದಿದು 20.
ನಾವು ಒಂದೇ ರೌಂಡ್ ಹಾಕಿದ್ದೆ, ಪರವಾಗಿಲ್ಲ. ಎಲ್ಲರೂ ಇಲ್ಲಿ ಕೂತಾರ, ಫೋಟೋ ತಗೋತಿದ್ದಿಲ್ಲ ಮತ್ತೆ ಇಲ್ಲಿ ಕುಂಡಿರ್ತಮ್ಮ. ಆ ಗುಡಿ ಮುಂದಾರ ಕುಂಡಿರ್ತಿದ್ವಿ.
ನಡೆ.
ಯಾ ಒಂದು ಸ್ವಲ್ಪ ನಗ್ರಿ, ಎಲ್ಲರೂ ಬೈತಾರೆ ಕಮೆಂಟ್ನ್ಯಾಗ, ಅಣ್ಣಂಗ ಅಣ್ಣಾಗ ನಗದ್ ಕಲಿಸ್ರಿ, ನಗದ್ ಕಲಿಸ್ರಿ ಅಂತಾರ. ನಗದೇ ಇಲ್ಲ ಪುಣ್ಯಾತ್ಮ. ಅಲ್ಲಿ ನೋಡ್ರಿ, ಅಲ್ಲಿ ರೇಖಾ, ರೇಖಕ್ಕ ಮಾಮ ನೋಡ್ರಿ.
ಆಕಿನ ಬಿಟ್ಟ ಮಾಮ ಆಗಲಲ್ಲ, ಮಾಮನ್ ಬಿಟ್ಟು ಆಕಿ ಆಗಲ್ಲ. ಎಲ್ಲಿ ಹೋದ್ರು? ನಡೀರೋ, ನೀವ ಕೂತಿರಲ್ರೋ, ಹಂಗ್ಯಾಕ್ ಮಾಡ್ತೀರಿ ನಮಗ? ಹಾ, ನಾ ಒಂದೇ ರೌಂಡ್ ಹಾಕಿದ್ದ. ನಾ ಅದೇ ಅಂದವ್ರಿಗೆ ಮುಂದರೆ ಕುಂದ್ರ ನಡ್ರಿ ಅಂತೇಳಿ. ಯಾನ್ ತುಳ್ದೆ ರೇಖಕ್ಕ, ಯಾನ್ ತುಳ್ದಿ? ಶುಭಮ್, ನಾ ಒಂದೇ ರೌಂಡ್ ಹಾಕ್ದೆ. ಆ ಕಡೆ ಬಾ ಕತ್ಲಿತ್ತು, ನೀವೆಲ್ಲ ಈ ಕಡೆ ಬಂದ್ರ ಅಂತೇಳಿ. ಆ ಕಡೆ ಯಾರು ಇದ್ದಿಲ್ಲೋ ಮಲ್ಲಪ್ಪ. ಹಾ, ನೋಡಲ್ಲ ಮತ್ತೆ ಲಘು ಆಲಿ. ಅಕ್ಕಿ ಕೇಳಾಳ ಅಂತಂದ್ರ ಲಘು ಆತದ. ನಡಿ ಮತ್ತ, ನೀ ಏನ್ ಸಪ್ರೇಟ್ ಬಿಡ್ಕೊಂಬರ್ತೇ ನೀನ? ಏನ್ರ ಇದ್ರ ಮತ್ ಬಿಡ್ಕೋ. ಶುಭಮ್, ಎಲ್ಲರೂ ಬುರಂಪುರದಾಗ ಫೋಟೋ ತಕೊಂಡ್ ಬಂದ್ರಲ್ಲ?
नागी से यहाँ के मानकरी। अल्लाह अल्लाह अमा ये बड़ा।
दिले की सगळे, हो.
मला कामच आहे मागाचा.
ನಡ್ರಿಯಪ್ಪ, ನಡ್ರಿ.